ಈ ಮಾಧ್ಯಮ ಮೂಲಕ ಸಾರ್ವಜನಿಕರಿಗೆ ತಿಳಿಯಪಡಿಸುವುದೇನೆಂದರೆ, ಮಾನ್ಯ ನಿರ್ದೇಶಕರ ಆದೇಶದ ಮೇರೆಗೆ ತಾವು ತಮ್ಮಲ್ಲಿನ ಕೆಲವು ಮಾಹಿತಿಗಳನ್ನು ಹೇಳಬೇಕಾಗಿದೆ. ರಾತ್ರಿ 7:39 ಗಂಟೆಗೆ 4ನೇ ವಾರ್ಡಿನ ಪಿಡಿಯಾಟ್ರಿಕ್ ವಾರ್ಡ್ದಲ್ಲಿ ಎಲೆಕ್ಟ್ರಿಸಿಟಿ ಟ್ರಿಪ್ ಆಗಿದೆ. ಟ್ರಿಪ್ ಆಗಿದೆ. ಆಲ್ರೆಡಿ ಅವರು ಸಿಸ್ಟರ್ ಕಾಲ್ ಮಾಡಿದ್ದಾರೆ ನಮ್ಮ ಎಲೆಕ್ಟ್ರಿಕಲ್ ವಿಂಗಿಗೆ. ಅವ್ರು ಬೇರೆ ಕೆಲಸದಲ್ಲಿ ಇದ್ದ ಕಡೆಯಿಂದ ಒಂದು 10-15 ನಿಮಿಷದಲ್ಲಿ ಹೋಗಿ ಆನ್ ಮಾಡಿದ್ದಾರೆ. ಅಂಥದ್ದು ವಿಶೇಷ ಏನು ಅಂಥ ಪ್ರಾಬ್ಲಮ್ ಇಲ್ಲ ಎಲೆಕ್ಟ್ರಿಸಿಟಿದು. ಅದಕ್ಕೆ ಸ್ವಲ್ಪ ವೈರಲ್ ಆಗಿದ್ದ ಕಡೆಯಿಂದ ಈ ಮೂಲಕ ನಾನು ಅಂದಕ್ಕೆ ಅಂಥದ್ದು ಯಾವುದೂ ನಾವು ವಿದ್ಯುತ್ ಸರಬರಾಜಿನಲ್ಲಿ ಯಾವುದೂ ವ್ಯತ್ಯಯ ಉಂಟು ಮಾಡಲಾರ್ದಾಗ ನಾವು 24x7 ನಾವು ಕೆಲಸ ಮಾಡ್ತಾ ಇದ್ದೇವೆ. ಸುಮಾರು ನಾನಂತೂ 34 ವರ್ಷದಿಂದ ಇಲ್ಲೇ ಒಂದೇ ಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಮತ್ತು ಇಂಥ ಯಾವುದೋ ಸಮಸ್ಯೆಗೆ ಅನುವು ಮಾಡಿಕೊಡೋದಿಲ್ಲ ನಾವು. ಯಾಕಂದರೆ ಇಲ್ಲಿ ಆಲ್ರೆಡಿ 24x7 staffs ಇರ್ತಾರೆ. ಅದು ಕೆಲವೊಂದು ಸಲ ಇವು ಸಾರ್ವಜನಿಕರು ಪ್ಲಗ್ದಲ್ಲಿ ಚಾರ್ಜರ್ ಯೂಸ್ ಮಾಡಿದಾಗ ಅಥವಾ ಏನಾದರೂ ಬಟನ್ ಆನ್ ಆ್ಯಂಡ್ ಆಫ್ ಮಾಡಿದಾಗ ಏನಾದರೂ ಟ್ರಿಪ್ ಆಗೋ ಚಾನ್ಸಸ್ ಇದೆ. ಟ್ರಿಪ್ ಯಾಕೆ ಆಗುತ್ತೆ ಅಂದರೆ ಟ್ರಿಪ್ ಇರಬೇಕಾಗಿತ್ತು ಕಂಪಲ್ಸರಿ. ಯಾಕಂದರೆ ಅದು safety purpose, all equipment safety purpose MCB ಇರಲೇಬೇಕು. MCB trip ಆಗ್ತಾವೆ, ಎಲ್ಲ ಕಡೆ ಆಗ್ತಾವೆ, ಎಲ್ಲೂ ಆಗ್ತಾವೆ. ಇದೇ ಒಂದೇ ವಾರ್ಡ್ ಇಲ್ಲ. ನಾವು MCB trip ಆದಾಗ ವಾರ್ಡ್ದಿಂದ ಕಾಲ್ ಬರ್ತದೆ, ನಮ್ಮವ್ರು ಹೋಗಿ ಅದಕ್ಕೆ ಅಟೆಂಡ್ ಆಗಿ ಬರ್ತಾರೆ.
ಸರ್, ನೀವು ಟ್ರಿಪ್ ಆಗಿದೆ ಅಂತ ಹೇಳ್ತಾ ಇದ್ರಿ 2 ದಿವಸ.
ಇದು ಸುಳ್ಳು. ಯಾಕಂದ್ರೆ ಅಲ್ಲಿ ಈವನ್ ಅಲ್ಲಿ ಸ್ಟಾಫ್ 24x7 staff ಇರ್ತಾರೆ. ಈವನ್ ಸಪ್ಲೈ ಹೋದಾಗ ಅವ್ರು ಇಮಿಡಿಯೇಟ್ ಕಾಲ್ ಮಾಡೇ ಮಾಡ್ತಾರೆ. ಆ ಕಾಲ್ ಮಾಡೋದು 5-10 ನಿಮಿಷ ಅಲ್ಲಿ ಇಲ್ಲಿ ಆಗಿರಬೇಕು, ಅದು ಆಗಿಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಅದು 2 ದಿವಸದಿಂದ ಕರೆಂಟ್ ಹೋಗಿದೆ ಎಂಬುದು ಸುಳ್ಳು.
ಯಾಕಂದ್ರೆ ನಿಮ್ಮ ಸಿಸ್ಟರ್ಸ್ಗಳು ಸಹ ಫೋನ್ ಬ್ಯಾಟ್ರಿ ಹಾಕೊಂಡು ಟ್ರೀಟ್ಮೆಂಟ್ ಮಾಡ್ತಾ ಇರೋದು.
ಹಾಂ, ಇಲ್ಲ, ಆ ಟೈಮ್ನಲ್ಲಿ ಮಾಡಿರಬೇಕು. ಅದು ನನ್ನ ಗಮನಕ್ಕೆ ಬಂದಿದೆ. ಬಟ್ ನಾನು ಆಲ್ರೆಡಿ ಕಾಲ್ ನಮ್ಮದು ರಾಜೇಂದ್ರ ಅಂತಿದ್ದ, ಅವರು ನಂತರ ಸಚಿನ್ ಅಂತ ಡ್ಯೂಟಿಗೆ ಬಂದಿದ್ದರು. ಆ ಡ್ಯೂಟಿ ಚೇಂಜ್ ಆಗೋ ಟೈಮ್ನಾಗ ಆಗಿದೆ ಅದು. ಅದಕ್ಕೆ ಅಂಥದ್ದೇನು ವಿಶೇಷ ಏನು ಯಾವುದು ಸಾರ್ವಜನಿಕ ಆಟ ನನ್ನ ಕುಲತೆ ಆಗಿಲ್ಲ. ಬಟ್ನು ಎಲ್ಲ ಅಂಥದ್ದು ನಾವು ಯಾವುದು ನಿರ್ಲಕ್ಷ್ಯ, ನಮ್ಮ ಕೆಲಸದಲ್ಲಿ ಯಾವುದೇ ನಿರ್ಲಕ್ಷ್ಯ ವಹಿಸೋದಿಲ್ಲ.
ಈಗ ಸದ್ಯದ ಮಟ್ಟಿಗೆ ಏನು ಕರೆಂಟ್ ವ್ಯವಸ್ಥೆ
ಏನು ಯಾವ ವಾರ್ಡದಲ್ಲಿ ಟ್ರಿಪ್ ಆಗೇ ಆಗ್ತಾವ. ಟ್ರಿಪ್ ಆಗಿದ ಮೇಲೆ ನಾವು ಆನ್ ಮಾಡೇ ಮಾಡ್ತೇವೆ. ಓನ್ಲಿ ಒಂದು ವಾರ್ಡ್ದಲ್ಲಿ ಆಗಿದೆ ಸಮಸ್ಯೆ, ಎಂಟೈರ್ ಹಾಸ್ಪಿಟಲ್ ಇಲ್ಲ. ಓನ್ಲಿ ಒಂದು ಪಿಡಿಯಾಟ್ರಿಕ್ ವಾರ್ಡು, ಪಿಡಿಯಾಟ್ರಿಕ್ ವಾರ್ಡ್ದಲ್ಲಿ ಆಗಿದೆ.
ಅಂದ್ರೆ ಇಲ್ಲಿ ಬರೀ ಮಕ್ಕಳು ಬಾಡಿಗೆ.
ಬರೀ ಮಕ್ಕಳ ವಾರ್ಡ್, ಅದು ಒಂದು ವಿಭಾಗ, ಒಂದು ರೂಮ್ನಾಗ ಅಷ್ಟೇ. ಮಕ್ಕಳ ವಾರ್ಡದಲ್ಲಿ ಇಲ್ಲ 4 ವಿಭಾಗವ, A unit, B unit, C unit ಅಂದರೆ ಒಂದು ಯೂನಿಟ್ದಲ್ಲಿ ಆಗಿದೆ ಅಷ್ಟೇ. ಅದಕ್ಕೆ ಆಟ ಏನು ಅಂಥದ್ದು ಸಮಸ್ಯೆ ಇಲ್ಲ. ಮತ್ತು ನಾವೇನು ಅಂತ ಮೇಜರ್ ರಿಪೇರಿನೂ ಏನಿಲ್ಲ. ಅವ್ರಿಗೆ ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ ಅಥವಾ ಹಂಗೆ ಕರೆಂಟ್ ಇಲ್ಸಿ ಬೇರೆ ಯಾರು ಇರ್ಲಿಕ್ಕಾಗಲ್ಲ. ಬಟ್ ಅಲ್ಲಿ ಇನ್ಚಾರ್ಜ್ ಸಿಸ್ಟರ್ ಇರ್ತಾರೆ ಅಲ್ಲಿ, ಅವ್ರ ಹತ್ರ ನಮ್ಮ ಗಮನಕ್ಕೆ ತರಬೇಕಿಲ್ಲ. ನಾವಂತೂ ಎಲ್ಲ ವಾರ್ಡ್ದಲ್ಲಿ ಇರ್ಲಿಕ್ಕಾಗಲ್ಲ. ನಮ್ದು ಒಂದು ಸಬ್ಸ್ಟೇಷನ್ ಇದೆ, ಇಲ್ಲಿ ಸ್ಟಾಫ್ ಇರ್ತಾರೆ 24x7. ಅವ್ರು ಯಾರಿದ್ರು ಅಲ್ಲಿಂದ ಕಾಲ್ ಮಾಡ್ತಾರೆ. ಹಂಗೆ ಅವರು ಹಂಗಿದ್ರೆ ಅವರು ಸಿಸ್ಟರ್ ಗಮನಕ್ಕೆ ತರಬೇಕಾಗಿತ್ತು. ಸಿಸ್ಟರ್ ಗಮನಕ್ಕೆ ತಂದಿಲ್ಲ ಅವ್ರು ಯಾರು, ಕರೆಂಟ್ ಇಲ್ಲ ಅಂತ.
ತಂದಿದ್ದೀವಿ, ಯಾರು ಕೇರ್ಲೆಸ್ ಮಾಡ್ತಾ
ಇಲ್ಲ ಇಲ್ಲ, ಸಿಸ್ಟರ್ ನಮಗೂ ಯಾರು ಸಿಸ್ಟರ್ ಅಲ್ಲಿ ವಾರ್ಡ್ ಸಿಸ್ಟರ್ ಏನು ಇರ್ತಲ್ಲ, ನರ್ಸಿಂಗ್ ಸ್ಟಾಫು, ಅವ್ರು ಯಾರು ನಮ್ಮ ಗಮನಕ್ಕೆ ತಂದಿಲ್ಲ.
ಸಿಸ್ಟರ್ ಗಮನಕ್ಕೆ ತಂದ್ರು ಕ್ಯಾರೆ ಅಂತ ಇಲ್ಲ, ನಮ್ಮ ಕಡೆ ಗಮನಕ್ಕೂ ಬರ್ತಾ ಇಲ್ಲ, ಮತ್ತೆ ಬೇಗ ಬರ್ತಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಅಲ್ಲಿ ವಾರ್ಡ್ನಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ವಿಡಿಯೋ ತೋರಿಸ್ತೀನಿ ನಾನು. ಬೆಡ್ ವೈಸ್ ಹೋಗಿ ಕೇಳಿದ್ದಾರೆ, ನೀವು ಎಲ್ಲಿಂದ ಇದ್ರಿ, ಎಲ್ಲಿಂದ ಬಂದ್ರಿ?
ಇಲ್ಲ ಇಲ್ಲ ಇಲ್ಲ, ಅದು ಸುಳ್ಳಿದೆ ಮೇಡಮ್, ಸುಳ್ಳಿದೆ. ಹಂಗೆ ನಾವು ಅಷ್ಟು ನೆಗ್ಲಿಜೆನ್ಸಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.